ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆ ಭಾಗ 5. ನನ್ನದೊಂದು ಪುಟ್ಟ ಆಸೆನ ಈಡೇರಿಸಬೇಕು ನೀವು. ಇಲ್ಲ ಅಂತ ಮಾತ್ರ ಹೇಳಬೇಡಿ ಪ್ಲೀಸ್. ನನ್ನಾಸೆ ಈಡೇರಿಸ್ತೀರಿ ಅಲ್ವಾ? ಸುರಕ್ಷಿತವಾಗಿ ನಾಳೆ ಬೆಳಕು ಕಂಡರೆ ಸಾಕು ಎನಿಸಿತು. ಇಲ್ಲಿಯವರೆಗೆ. ತನ್ನ ತಂದೆಯ ಕೊನೆಯ ಆಸೆಯಾಗಿದ್ದ, ಅವರು ಮಾಡಿದ ಸಾಲ ತೀರಿಸುವೆನೆಂದು ಸಮನ್ವಿ ಅವರಿಗೆ ಮಾತು ಕೊಡುತ್ತಾಳೆ. ಅದರಂತೆ ಸಾಲ ತೀರಿಸಲೆಂದು ಬೆಂಗಳೂರಿಗೆ ಅಡ್ರೆಸ್ ಹುಡುಕಿಕೊಂಡು ಬಂದು ಮನೆ ಕಂಡು ಹಿಡಿಯುವಲ್ಲಿ ಸಫಲಳಾಗುತ್ತಾಳೆ. ಆದರೆ ಅಲ್ಲಿ ಅವಳಿಗೆ ಬೇಕಾದ ವ್ಯಕ್ತಿ ಸಿಗುವುದಿಲ್ಲ. ಆ ಮನೆಯಲ್ಲಿ ರಾತ್ರಿ ಉಳಿದುಕೊಳ್ಳುತ್ತಾಳೆ. ಆ ರಾತ್ರಿ ಅವಳಿಗೆ ಜ್ವರ ಬರುತ್ತದೆ. ಮುಂದುವರಿದ ಭಾಗ. ಸಮರ್ಥ್ನೊಳಗೆ ಇಷ್ಟು ತುಂಟತನವಿದೆ ಎಂದು ಅವಳಿಗೆ ಗೊತ್ತಿರಲಿಲ್ಲ. ಅವನು ಕಾಫಿ ಕುಡಿದು ಬಿಸ್ಕೆಟ್ ತಿಂದ. ಹೊಟ್ಟೆ ಇನ್ನೂ ತಣ್ಣಗಾಗಿಲ್ಲ. ಅಡುಗೆ ಮಾಡಿಕೊಡಿ. ಇಲ್ಲಾಂದ್ರೆ ನಿಮ್ಮನ್ನೇ ತಿಂದ್ಬಿಡ್ತೀನಿ. ಅಷ್ಟು ಹಸಿವಾಗ್ತಿದೆ ನಂಗೆ. ಸಮನ್ವಿ ಕುಳಿತಲ್ಲಿಂದ ಮಿಸುಕಾಡಲಿಲ್ಲ. ಈಗ ಮತ್ತೆ ಅವಳ ಅತ್ಯಂತ ಸಮೀಪ ಬಂದು ನಿಂತಿದ್ದ. ಎಲ್ಲಿಂದ ತಿನ್ನೋಕೆ ಸ್ಟಾರ್ಟ್ ಮಾಡ್ಲಿ? ನನ್ ಮೇಲಿನ ಕೋಪ ಇನ್ನೂ ಕಡಿಮೆ ಆಗ್ಲಿಲ್ವಾ? ನಾನೇನಂತ ತಪ್ಪು ಮಾಡಿದೆ? ನೀವು ಮಾಡಿದ ಕೆಲಸಕ್ಕೆ ಫೀಸ್ ಕೊಟ್ಟಿದ್ದು ಅಷ್ಟೇ. ಹಾಗೆ ನೋಡಿದ್ರೆ ನಾನು ಕೊಟ್ಟಿರೋ ಫೀಸ್ ತುಂಬಾ ಕಡಿಮೆ ಆಯಿತು. ಇನ್ಯಾರಾದ್ರೂ ಆದ್ರೆ ಜಾಸ್ತಿನೇ ಕೇಳೋರು. ಕೊಡೋ ನಂಗೇ ಅನ್ಸುತ್ತೆ ಕಡಿಮೆ ಆಯಿತು ಅಂತ. ಈಗಲೂ ಕಾಲ ಮಿಂಚಿಲ್ಲ, ಕೊಡ್ಲಾ? ಎಂದು ಕೇಳಿದ. ಸಮರ್ಥ್ ಅವಳನ್ನು ಕಾಡಿಸುತ್ತಿದ್ದ. ಅವನ ಕಾಟ ಜಾಸ್ತಿಯಾಗುತ್ತಿದ್ದಂತೆ ಅಲ್ಲಿದ್ದ ಪಾತ್ರೆಯೊಂದನ್ನು ಅವನತ್ತ ಬೀಸಿ ಎಸೆದಿದ್ದಳು ಸಮನ್ವಿ. ಅವಳು ಬೀಸಿ ಒಗೆದ ಪಾತ್ರೆಯನ್ನು ಅವನು ಹಿಡಿದುಕೊಂಡ. ಅವಳು ಕೋಪಿಸಿಕೊಂಡಿದ್ದಾಳೆ ಎಂದು ಗೊತ್ತಾಗಿತ್ತು ಅವನಿಗೆ. ಸಮರ್ಥ್ ಅಲ್ಲಿದ್ದ ಡಬ್ಬಿಗಳಲ್ಲಿ ತಿನ್ನಲು ಏನಾದರೂ ಇದೆಯಾ ಎಂದು ಹುಡುಕುತ್ತಿದ್ದ. ನಿಜವಾಗಲೂ ಅವನಿಗೆ ಹಸಿವಾಗುತ್ತಿತ್ತು. ಎಳ್ಳಿನ ಚಿಕ್ಕಿ ಸಿಕ್ಕಿತು ಅವನಿಗೆ. ಅದನ್ನು ತಿನ್ನಲೆಂದು ಅವಳ ಮುಂದೆ ಹಿಡಿದ. ಅವಳು ರಾತ್ರಿಗೆ ಚಪಾತಿ ಹಿಟ್ಟು ಮಾಡುತ್ತಿದ್ದಳು. ತನ್ನ ಕೈಯಲ್ಲಿ ಹಿಟ್ಟು ಇರುವುದನ್ನು ತೋರಿಸಿದಳು. ನಾನೇ ತಿನ್ನಿಸ್ಬೇಕು ಅಂತನಾ? ಬಾಯಿಗೆ ಹಾಕ್ತೀನಿ, ಆ ಮಾಡಿ. ಅವಳು ಬಾಯಿ ತೆರೆಯಲಿಲ್ಲ. ಮತ್ತೆ ಕೈಯಲ್ಲಿ ಹಿಟ್ಟಿದೆ ಅಂತ ತೋರಿಸಿದ್ರಿ. ನನ್ನ ಕೈಯೇ ಫ್ರೀಯಾಗಿಲ್ಲ, ನೀನೇ ತಿನ್ನಿಸು ಅಂದಂಗಾಯ್ತು. ನೋಡಿ, ನನ್ನ ಎರಡು ಕೈ ಫ್ರೀಯಾಗಿದೆ. ಅವನು ಒಂದು ತುಂಡು ಚಿಕ್ಕಿಯನ್ನು ಅವಳ ಬಾಯಿಯ ಬಳಿ ತಂದ. ಅವಳು ದೂರ ಸರಿದಳು. ನನ್ನ ಕೈ ಕ್ಲೀನಾಗಿದೆ. ಈಗ್ತಾನೆ ಸೋಪ್ ಹಾಕಿ ಕೈ ತೊಳ್ಕೊಂಡಿದ್ದೀನಿ ನೋಡಿ. ಅವನ ಕೈಯಿಂದ ಸೋಪಿನ ಪರಿಮಳ ಬರುತ್ತಿತ್ತು. ಅವನ ಕೈಯನ್ನು ಅವಳ ಮೂಗಿನ ಬಳಿ ತಂದ. ಸಮನ್ವಿಗೂ ತುಂಬಾ ಹಸಿವಾಗುತ್ತಿತ್ತು. ಆದರೂ ತಿನ್ನುವ ಮನಸ್ಸಿರಲಿಲ್ಲ. ನಾನೊಬ್ಬನೇ ತಿನ್ನಲ್ಲ ಅಂತ ನಿಮಗೂ ಗೊತ್ತು. ಇಷ್ಟೊತ್ತಾದ್ರೂ ಹಸಿವಾಗ್ದೇ ಇರೋ ಅಂಥದ್ದು ನೀವು ಏನು ತಿಂದಿದ್ರಿ? ಅವಳು ಉತ್ತರಿಸದೆ ತನ್ನ ಕೆಲಸವನ್ನು ಮುಂದುವರಿಸಿದಳು. ನೀವು ತಿನ್ಲಿಲ್ಲ ಅಂದ್ರೆ ಹೇಗೆ ತಿನ್ನಿಸ್ಬೇಕು ಅಂತ ನಂಗೆ ಗೊತ್ತು. ಮತ್ತೆ ನನ್ನ ಹೇಳ್ಬೇಡಿ. ತಾನಾಗಿ ಅಪಾಯ ಎಳೆದು ಹಾಕಿಕೊಳ್ಳುವುದಕ್ಕಿಂತ ತಿನ್ನುವುದು ಲೇಸೆಂದು ಕೈ ತೊಳೆಯ ಹೊರಟಳು ಸಮನ್ವಿ. ಅವಳು ತಿಂದ ಮೇಲೆ ಅವನು ತಿಂದಿದ್ದು. ಮೊದಲೆರಡು ದಿನದಂತಿರಲಿಲ್ಲ ಅವನ ವರ್ತನೆ. ಇಂದು ತುಂಬಾ ಕಾಟ ಕೊಡುತ್ತಿದ್ದ. ಇವನ ನಿಜವಾದ ವ್ಯಕ್ತಿತ್ವ ಯಾವುದು? ಮೊದಲ ಎರಡು ದಿನದ್ದಾ ಅಲ್ಲ ಇಂದಿನದ್ದಾ? ಅವಳಿಗೆ ಉತ್ತರ ಸಿಗಲಿಲ್ಲ. ಅಷ್ಟರಲ್ಲಿ ಡ್ರೈವರ್ ಫೋನ್ ಮಾಡಿದ್ದ. ಡ್ರೈವರ್ ನಾಳೆ ಬೆಳಿಗ್ಗೆ 6 ಗಂಟೆಗೆ ಬರ್ತಾನಂತೆ, ನಿಮಗೆ ಓಕೆ ಅಲ್ವಾ? ಕೇಳಿದ.
ಸಮರ್ಥ್ಗೆ ಅವಳನ್ನು ಕಳಿಸುವ ಮನಸ್ಸಿರಲಿಲ್ಲ. ಆದರೂ ಅವನು ಹೇಳಿದಂತೆ ಅವಳಿಗೆ ಮನೆಗೆ ಹೋಗಲು ವ್ಯವಸ್ಥೆ ಮಾಡಿದ್ದ. ಈಗ ಸಮನ್ವಿಗೆ ಸ್ವಲ್ಪ ನೆಮ್ಮದಿ ಆಯಿತು. ಓಕೆ ಎಂದಳು. ಈಗಲೂ ಮೌನವಾಗಿದ್ದರೆ ಅವನು ಕ್ಯಾನ್ಸಲ್ ಮಾಡಿದರೆ? ಅದಕ್ಕಾಗಿ ಮಾತಾಡಿದಳು. ಅವಳಿಲ್ಲಿ ಬಂದು ಇದು ಮೂರನೆಯ ರಾತ್ರಿ. ನಾಳೆಯಿಂದ ಮತ್ತೆ ನಾನು ಒಬ್ಬನೇ ಇರ್ಬೇಕು. ಒಂಟಿತನ ತುಂಬಾ ಹಿಂಸೆ ಅನ್ಸುತ್ತೆ. ಮೊನ್ನೆ ತನಕ ನೀವ್ಯಾರೋ ನಾನ್ಯಾರೋ. ಆದರೆ ಈಗ? ನಿಮ್ಮನ್ನ ಕಳಿಸೋಕೆ ನಂಗೆ ಮನಸ್ಸೇ ಬರ್ತಾ ಇಲ್ಲ. ಅವನು ಭಾವುಕನಾಗಿದ್ದಾನೆ ಎನಿಸಿತು ಸಮನ್ವಿಗೆ. 2 ತಿಂಗಳಿಂದ ಅವನು ಒಂಟಿಯಾಗಿದ್ದ. ಸಮರ್ಥ್ಗೆ ಆಸ್ತಿ, ಐಶ್ವರ್ಯ ಎಲ್ಲವೂ ಇತ್ತು. ಆದರೆ ಜೊತೆಗೆ ಯಾರೂ ಇರಲಿಲ್ಲ. ಈಗ ಸಮನ್ವಿ ಅವನತ್ತ ತಿರುಗಿದಳು. ಯಾಕೋ ತುಂಬಾ ಬೇಸರದಲ್ಲಿರುವಂತೆ ಕಂಡಿತು. ಸಮರ್ಥ್ ಕೂಡ ಅವಳನ್ನೇ ನೋಡುತ್ತಿದ್ದ. ನಾಳೆ ಹೋದ್ರೆ ಮತ್ತೆ ಇಲ್ಲಿಗೆ ಯಾವಾಗ ಬರ್ತೀರಿ? ಅವಳು ಈಗ ಹೋದರೆ ಮತ್ತೆ ಬರುವ ಯೋಚನೆ ಇರಲಿಲ್ಲ. ಅವಳಿಗೆ ಇಲ್ಲಿ ಯಾವ ನೆಂಟರೂ ಇರಲಿಲ್ಲ. ಮತ್ತೆ ಬರುವುದಿಲ್ಲ ಎಂದರೆ ಅವನು ಬೇಸರಿಸಿಕೊಳ್ಳುತ್ತಾನೆ ಎಂದು ಅವಳು ಗೊತ್ತಿಲ್ಲ ಎಂದಳು. ಅವಳು ಮಾಡಿದ ಚಪಾತಿ ತವಾದಲ್ಲಿ ಪೂರಿಯಂತೆ ಉಬ್ಬಿ ಬರುವುದನ್ನು ನೋಡುತ್ತಾ ನಿಂತ. ಅಡಿಗೆಯವಳು ಇನ್ನೂ 2 ದಿನ ಬರುವುದಿಲ್ಲ ಎಂದು ಹೇಳಿದ್ದಳು. ನಾಳೆಯಿಂದ ಅವನೇ ಅಡಿಗೆ ಮಾಡಿಕೊಳ್ಳಬೇಕು. ಅದನ್ನು ನೆನೆದಾಗ ಸಮನ್ವಿಗೆ ಪಾಪ ಎನಿಸಿತು. ಸಮರ್ಥ್ ತಟ್ಟೆ ಲೋಟಗಳನ್ನು ಇಡತೊಡಗಿದ. ಊಟಕ್ಕೆ ಕುಳಿತರು. ಸಮನ್ವಿ ಸಮರ್ಥ್ಗೆ ಪಲ್ಯ ಬಡಿಸಲೆಂದು ಕೈ ಹಾಕಿದಾಗ ಅವನೂ ಕೈ ಹಾಕಿದ್ದ. ಅವಳ ಮೃದುವಾದ ಕೈಯ ಮೇಲಿತ್ತು ಅವನ ಒರಟು ಹಸ್ತ. ಒಂದು ಕ್ಷಣ ಅಷ್ಟೇ. ಅವಳು ಕೈ ಹಿಂದಕ್ಕೆ ತೆಗೆದುಕೊಂಡಳು. ಅವನೂ ಕೈ ಹಿಂದೆ ತೆಗೆದುಕೊಂಡ. ಸಮರ್ಥ್ ಹೇಳಿದ. ನೀವು ಮೊದ್ಲು ತಗೊಳ್ಳಿ. ಇಲ್ಲ, ನೀವು ತಗೊಳ್ಳಿ ಎಂದಳು ಸಮನ್ವಿ. ಈಗ ಇಬ್ಬರ ಮುಖದಲ್ಲೂ ನಸುನಗು ಅರಳಿತು. ಬಿಗಿಯಾಗಿದ್ದ ವಾತಾವರಣ ಸಡಿಲವಾಯಿತು. ಸಮನ್ವಿ ಅವನಿಗೆ ಬಡಿಸಿದಳು. ಕಾಸರಗೋಡವರು ಕನ್ನಡ ಹೇಗೆ ಕಲಿತ್ರಿ? ಅಲ್ಲಿ ಕನ್ನಡ ಮೀಡಿಯಂ ಸ್ಕೂಲ್ಗಳಿವೆ. ನಾವು ಗಡಿನಾಡ ಕನ್ನಡಿಗರು. ನನ್ನ ಮಾತೃಭಾಷೆ ಕನ್ನಡ. ನನ್ನಂಥವರು ಕನ್ನಡ ಮಾತಾಡುವವರು ಬೇಕಾದಷ್ಟು ಜನ ಇದ್ದಾರೆ. ಮತ್ತೆ ಮಲಯಾಳಂ ಬರುತ್ತಾ? ಚೆನ್ನಾಗಿ ಬರುತ್ತೆ. ಓದೋಕೆ ಬರೆಯೋಕ್ಕೂ ಬರುತ್ತೆ. ಮತ್ತೆ ಮಲಯಾಳಂ ಹೇಗೆ ಕಲ್ತ್ರಿ? ಏನೇ ಕಲಿಬೇಕಿದ್ರೂ ಆಸಕ್ತಿ ಮುಖ್ಯ. ಆಸಕ್ತಿ ಇತ್ತು ಆದ್ರಿಂದ ಕಲಿಯೋದು ಸುಲಭ ಆಯಿತು. ಮೊದಲು ಅಕ್ಷರಾಭ್ಯಾಸ ಮಾಡ್ಕೊಂಡೆ. ನಮ್ಮ ಪಕ್ಕದ ಮನೆಯಲ್ಲಿ ಮಲಯಾಳೀಸ್ ಇದ್ರು. ಅವರತ್ರ ಕಲ್ತೆ. ನಿನ್ನೆವರೆಗೂ ಹೆಚ್ಚೇನೂ ಮಾತಾಡುತ್ತಿರಲಿಲ್ಲ. ಆದರೆ ಇಂದು ಸಮರ್ಥ್ ಅವನಾಗಿ ಅವಳ ಬಳಿ ಮಾತಿಗಿಳಿದಿದ್ದ. ಅಷ್ಟರಲ್ಲಿ ಊಟ ಮುಗಿದು ಟೇಬಲ್ ಕ್ಲೀನ್ ಮಾಡಿ ಆಗಿತ್ತು. ಅವನು ಅವನ ರೂಮಿಗೆ ಹೋಗಿದ್ದ. ಎರಡೇ ನಿಮಿಷಕ್ಕೆ ಮರಳಿ ಬಂದಿದ್ದ ತನ್ನ ಸೆಲ್ ಫೋನಿನೊಂದಿಗೆ. ಅಪ್ಪ ಲೈನ್ನಲ್ಲಿದ್ದಾರೆ. ನಿಮ್ಮತ್ರ ಮಾತಾಡ್ಬೇಕಂತೆ. ಇಬ್ಬರೂ ತಮ್ಮನ್ನು ತಾವು ಪರಿಚಯಿಸಿಕೊಂಡ ಬಳಿಕ ಹಲೋ, ನಿನ್ನ ಹೆಸರೇನು ಅಂದೆ ಸಮನ್ವಿನಾ? ನಿನ್ನನ್ನ ಒಂದ್ಸಲ ನೋಡ್ಬೇಕು ಅನ್ಸುತ್ತೆ. ನಿಜವಾಗ್ಲೂ ನಿಮ್ಮಪ್ಪ ನಿನ್ನಂತಹ ಮಗಳನ್ನು ಪಡೆಯೋಕೆ ತುಂಬಾ ಪುಣ್ಯ ಮಾಡಿದ್ದಾನೆ. ಅವನು ಮಾಡಿರೋ ಸಾಲ ತೀರಿಸೋಕೆ ಅಂತ ಅಷ್ಟು ವರ್ಷ ಆದ್ಮೇಲೆ ಅಷ್ಟು ದೂರದಿಂದ ಹುಡುಕ್ಕೊಂಡು ಬಂದಿದ್ಯಲ್ಲ. ನಾನು ನಿಜವಾಗ್ಲೂ ಆ ವಿಚಾರಾನೇ ಮರೆತಿದ್ದೆ. ನಿಮ್ಮಪ್ಪನ ಗುಣಾನೇ ನಿಂದು ಅನ್ಸುತ್ತೆ. ಅವರ ಹೊಗಳಿಕೆ ಕೇಳಿ ಅವಳಿಗೆ ಸಂಕೋಚವಾಯಿತು. ಅದು ನಿಮ್ಮ ದೊಡ್ಡ ಗುಣ ಅಂಕಲ್. ಅಂಥ ಕೆಲಸ ಏನೂ ಮಾಡಿಲ್ಲ ನಾನು. ಇಲ್ಲಿ ಬಂದ ಮೇಲೆ ಒಂದು ಸಲ ನಮ್ಮನೆಗೆ ಬನ್ನಿ. ಅಡ್ರೆಸ್ ಕೊಟ್ಟಿರ್ತೀನಿ ಅಂಕಲ್. ಆಯ್ತು, ನಿನ್ನ ನೋಡೋಕೋಸ್ಕರ ಆದ್ರೂ ಬರ್ತೀನಿ ನಿಮ್ಮನೆಗೆ.
ಖಂಡಿತ ಬರ್ತೀನಿ. ಆಂಟಿಗೆ ನಿನ್ನತ್ರ ಮಾತಾಡ್ಬೇಕಂತೆ. ಪತ್ನಿಯ ಕೈಗಿತ್ತರು. ಹಲೋ, ನಾನು ಸುನಂದ ಅಂತ. ಹೇಗಿದ್ದೀಯಮ್ಮ, ಚೆನ್ನಾಗಿದ್ದೀಯಾ? ನಿಮ್ಮಪ್ಪನ್ನ ಎರಡು ಸಲ ಭೇಟಿ ಮಾಡಿದ್ದೆ. ನೀನು ನಮ್ಮನೆಗೆ ಬಂದಾಗ ನಾನೇ ಮನೇಲಿಲ್ಲ. ಇನ್ನೊಂದ್ಸತಿ ನಾನು ಮನೇಲಿರುವಾಗ ಬರ್ಬೇಕು. ನಂಗೂ ನಿನ್ನ ನೋಡ್ಬೇಕು ಅನ್ನಿಸ್ತಿದೆ. ಹಲೋ ಆಂಟಿ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ನಮ್ಮನೆಗೆ ಬನ್ನಿ ಆಂಟಿ. ನಾನು ಚೆನ್ನಾಗಿದ್ದೀನಿ. ನೀನು ನಾಳೆ ನಿಮ್ಮನೆಗೆ ಹೋಗ್ತೀಯಂತಲ್ಲ, ಹೋಗೋ ಮೊದ್ಲೇ ದೇವರ ಮನೆಯಿಂದ ಕುಂಕುಮ ತಗೊಂಡು ಹೋಗ್ಬೇಕು. ಮನೆಗೆ ಬಂದ ಹೆಣ್ಣುಮಗಳು ಹಾಗೇ ಹೋಗುವಂತಿಲ್ಲ. ಸಂಕೋಚ ಪಟ್ಕೋಬೇಡ. ಆಮೇಲೆ ಮರೆತ್ಹೋಯ್ತು ಅಂತ ಹೇಳ್ಬಾರ್ದು. ಆಯ್ತು ಆಂಟಿ, ತಗೋತೀನಿ. ಈಗ ಸೆಲ್ ಫೋನನ್ನು ಅವನಿಗೆ ಹಿಂದಿರುಗಿಸಿದಳು. ಅವನು ತನ್ನ ಸೆಲ್ ಫೋನ್ನೊಂದಿಗೆ ಮತ್ತೆ ರೂಮಿನೊಳಗೆ ಹೋದ. ಸಮನ್ವಿಯು ತನ್ನ ರೂಮಿನೊಳಗೆ ಹೋದಳು. ಅವಳು ಇಲ್ಲಿಗೆ ಬಂದಂದಿನಿಂದ ತಾಯಿಗೆ ದಿನಕ್ಕೆ ಎರಡು ಮೂರು ಸಲವಾದರೂ ಕಾಲ್ ಮಾಡಿ ಅವರ ಆರೋಗ್ಯ ವಿಚಾರಿಸುತ್ತಿದ್ದಳು. ಈಗ ಮತ್ತೆ ಕರೆ ಮಾಡಿ ನಾಳೆ ಬೆಳಿಗ್ಗೆ 6 ಗಂಟೆಗೆ ಹೊರಟು ಬರುವುದಾಗಿ ತಿಳಿಸಿದಳು. ಅವಳು ತಾಯಿಯ ಬಳಿ ಮಾತಾಡಿದ ಬಳಿಕ ಮಲಗುವ ಸಿದ್ಧತೆಯಲ್ಲಿದ್ದಳು. ಆ ವೇಳೆಗೆ ಸಮರ್ಥ್ ಬಂದಿದ್ದ. ಏನೋ ಮಾತಾಡ್ಬೇಕಾಗಿತ್ತು, ಒಳಗೆ ಬರಬಹುದಾ ಎಂದು ವಿಚಾರಿಸಿದ. ಅವಳ ಒಪ್ಪಿಗೆ ಪಡೆದು ರೂಮಿನೊಳಗೆ ಬಂದ. ನಿಮ್ಗೆ ನಿದ್ದೆ ಬರ್ತಾ ಇದ್ಯಾ? ತೊಂದರೆ ಆಗಿಲ್ಲ ತಾನೆ? ಸಮನ್ವಿ ಉತ್ತರಿಸಿದಳು. ಇಲ್ಲ, ಹಾಗೇನಿಲ್ಲ ಹೇಳಿ. ಇಲ್ಲಿ ಕೂತ್ಕೋಬಹುದಾ? ಅವಳು ಬೆಡ್ ಮೇಲೆ ಕೂತಿದ್ದಳು. ಅವಳ ಪಕ್ಕ ಕುಳಿತುಕೊಳ್ಳಬಹುದಾ ಎಂದು ವಿಚಾರಿಸಿದ. ಒಪ್ಪುವುದಾ ಬೇಡವಾ ದ್ವಂದ್ವವಿತ್ತು ಅವಳಿಗೆ. ಅದನ್ನರಿತವನಂತೆ ಹೇಳಿದ. ನಿಮಗೆ ಇಷ್ಟ ಇಲ್ಲಾಂದ್ರೆ ಬೇಡ ಬಿಡಿ. ಅವಳ ಬಳಿ ಮಾತಾಡಲು ಶುರು ಹಚ್ಚಿಕೊಂಡ. ಅವನು ಈಗ ನಿಂತೇ ಮಾತಾಡುತ್ತಿದ್ದ. ಅವಳ ಬಳಿ ನಿಂತು ಮಾತಾಡತೊಡಗಿದ. ತಾನು ಕುಳಿತು ಅವನು ನಿಂತು ಮಾತಾಡುತ್ತಿರುವುದು ಅವಳಿಗೆ ಸರಿ ಬರಲಿಲ್ಲ. ಆದ್ದರಿಂದ ಕೂತ್ಕೊಳ್ಳಿ ಎಂದು ಬೆಡ್ಡಿನ ಕಡೆ ತೋರಿಸಿದಳು. ಅವಳು ಯಾವ ಕಂಪನಿಯಲ್ಲಿ ಕೆಲಸ ಮಾಡುತ್ತಾಳೆ, ಎಷ್ಟು ಸಮಯದಿಂದ ಕೆಲಸ ಮಾಡುತ್ತಾಳೆ ಎಂದೆಲ್ಲ ವಿಚಾರಿಸಿಕೊಂಡ. ನೀವ್ಯಾಕೆ ನಮ್ಮ ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೋಬಾರದು? ಯೋಚನೆ ಮಾಡಿ ಹೇಳಿ. ಅರ್ಜೆಂಟೇನೂ ಇಲ್ಲ. ಹೇಗಾದರೂ ಮಾಡಿ ಅವಳ ಸಂಪರ್ಕವನ್ನು ಉಳಿಸಿಕೊಳ್ಳುವ ಆಸೆ ಅವನಿಗೆ. ಸಮನ್ವಿಗೆ ಅವಳ ಊರಿನಲ್ಲಿ ಕೆಲಸ ಮುಂದುವರಿಸುವ ಆಸೆ. ಸ್ವಲ್ಪ ಸಮಯ ತೆಗೆದುಕೊಂಡು ಆಮೇಲೆ ಇನ್ನೇನಾದರೂ ಕಾರಣ ಹೇಳಿ ತಿರಸ್ಕರಿಸಿದರಾಯಿತು ಎಂದುಕೊಂಡಳು. ಮುಖಕ್ಕೆ ಹೊಡೆದಂತೆ ಹೇಳುವುದು ಬೇಡ ಎಂದು ಏನೂ ಹೇಳಲಿಲ್ಲ. ಸಮರ್ಥ್ಗೆ ಸಮನ್ವಿಯಿಂದ ಏನೋ ಆಗಬೇಕು ಎಂಬುದು ಅವಳಿಗೆ ಅರ್ಥವಾಗಿತ್ತು. ಆದರೆ ಏನು ಎಂದು ತಿಳಿಯುತ್ತಿರಲಿಲ್ಲ. ಅವಳು ಸಮರ್ಥ್ನ ಕೆಲಸ ಮಾಡಿ ಕೊಟ್ಟಿದ್ದರಿಂದ ಅವನ ಕಂಪನಿಗೆ ಸೇರಿದರೆ ಅವನ ಸಂಸ್ಥೆಗೆ ಒಳಿತಾಗಬಹುದು ಎಂದು ಊಹಿಸಿರಬಹುದೇ? ಬೇರೇನೂ ಕಾರಣ ಹೊಳೆಯುತ್ತಿರಲಿಲ್ಲ ಸಮನ್ವಿಗೆ. ನಾಳೆ ಬೆಳಗ್ಗೆ ಬೇಗ ಎದ್ದು ಹೊರಡಬೇಕಾಗಿತ್ತು. ಅದಾಗಲೇ ರಾತ್ರಿ 10 ಗಂಟೆ ಕಳೆದಿತ್ತು. ಇನ್ನು ಮಲಗಬೇಕೆಂದು ಕೊಂಡಾಗ ಸಮರ್ಥ್ ಬಂದು ಅವಳ ರೂಮಿನಲ್ಲಿ ಕುಳಿತಿದ್ದ. ಹೊರಗೆ ಹೋಗಿ ಎಂದು ಹೇಳಲು ಅವಳಿಗೆ ಸಂಕೋಚವಾಗುತ್ತಿತ್ತು. ಅದು ಅವನ ಮನೆ. ಅವನ ಆಶ್ರಯದಲ್ಲಿದ್ದಳು. ಅವನು ಏನಾದರೂ ಒಂದು ವಿಷಯ ತೆಗೆದು ಮಾತಾಡುತ್ತಲೇ ಇದ್ದ.
ಅದು ನಾಳೆ ಬೆಳಿಗ್ಗೆ ನೀವು ಹೋಗ್ಬೇಕಾದರೆ ನಾನು ಇಲ್ಲಿ ಇರಲ್ಲ. ಮೇಲೆ ಆಫೀಸ್ಗೆ ಹೋಗಿರ್ತೀನಿ. ಮನೆ ಡೋರು ಮುಂದೆ ಮಾಡಿಕೊಂಡು ಹೋದ್ರೆ ಸಾಕು. ಆಮೇಲಿಂದ ಬಂದು ಡೋರ್ ಲಾಕ್ ಮಾಡ್ಕೋತೀನಿ. ಮತ್ತೆ ಇನ್ನೊಂದ್ಸಲ ನಮ್ಮನೆಗೇಂತಾನೇ ಬನ್ನಿ ಎಂದು ಹೇಳಿದ. ಅವಳು ಮನೆಯಿಂದ ಹೋಗುವುದನ್ನು ನೋಡುವ ಮನಸ್ಸಿಲ್ಲವೇನೋ ಅವನಿಗೆ ಎನಿಸಿತು ಸಮನ್ವಿಗೆ. ಗಂಟೆ 11 ಆದರೂ ಅವನು ಏಳುವ ಸೂಚನೆಯೇ ಕಾಣಲಿಲ್ಲ ಸಮನ್ವಿಗೆ. ಈಗ ಸಮನ್ವಿಯಲ್ಲಿ ಅವನೊಂದು ಬೇಡಿಕೆಯನ್ನು ಇಟ್ಟಿದ್ದ. ನಂದೊಂದು ಪುಟ್ಟ ಆಸೇನ ಈಡೇರಿಸ್ಬೇಕು ನೀವು. ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೀವು ಇಲ್ಲಾಂದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ಪ್ಲೀಸ್ ನನ್ನಾಸೆ ಈಡೇರಿಸ್ತೀರಿ ಅಲ್ವಾ? ಬೇಡಿಕೆಯಿತ್ತು ಅವನ ಧ್ವನಿಯಲ್ಲಿ. ಸಮನ್ವಿಗೆ ಏನು ಮಾಡಬೇಕೆಂದು ತೋಚದಾಯಿತು. ಸಮರ್ಥ್ ಅವಳ ಬೆಡ್ ಮೇಲೆ ಕುಳಿತಿದ್ದ. ಅವನ ಆಸೆ ಏನು ಎಂದು ಕೇಳಿ ಅದನ್ನು ಈಡೇರಿಸುವ ಮನಸ್ಸು ಅವಳಿಗೆ ಖಂಡಿತವಾಗಿಯೂ ಇರಲಿಲ್ಲ. ಸಮರ್ಥ್ ಅವಳಿಗಿಂತ ಬಲಿಷ್ಠನಾಗಿದ್ದ. ಮನೆಯಲ್ಲಿ ಬೇರೆ ಯಾರೂ ಇಲ್ಲ. ಇವತ್ತು ಆಗಿಂದ ಒಂದು ತರಹ ವಿಚಿತ್ರವಾಗಿ ವರ್ತಿಸುತ್ತಿದ್ದ. ಅವಳಿಗೆ ಈಗ ಭಯವಾಗತೊಡಗಿತು. ಇನ್ನಿಲ್ಲದ ಭಯ ಕಾಡತೊಡಗಿತು. ಕುಳಿತಲ್ಲಿಂದ ಎದ್ದು ಹೊರಗೆ ಹೋಗಲು ಸಾಧ್ಯವೇ? ಬೇರೆಲ್ಲಾದರೂ ಅಡಗಿಕೊಳ್ಳಲು ಸಾಧ್ಯವೇ ಎಂದು ಯೋಚಿಸುತ್ತಿದ್ದಳು. ಇವತ್ತಿನ ರಾತ್ರಿ ಹೇಗೆ ಕಳೆಯುವುದು ಈ ಜಾಗದಲ್ಲಿ? ಸುರಕ್ಷಿತವಾಗಿ ನಾಳೆ ಬೆಳಕು ಕಂಡರೆ ಸಾಕು ಎನಿಸಿದ ಕ್ಷಣವಾಗಿತ್ತು ಸಮನ್ವಿಗೆ. ಸಮನ್ವಿಗೆ ಏನೂ ಆಗದಿದ್ದರೆ ಸಾಕು ಪಾಪ. ವೀಕ್ಷಕರೇ, ಇದನ್ನೆಲ್ಲ ನೀವು ತಿಳ್ಕೋಬೇಕು ಅಂದರೆ ಸಮನ್ವಿ ಸಮರ್ಥ್ ಭಾವನಾತ್ಮಕ ಕಥೆಯ ಮುಂದಿನ ಭಾಗದಲ್ಲಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.